ಪರವಾಗಿ ಆನೇಕಲ್ನ ಶಾಸಕ ಶಿವಣ್ಣ ಬ್ಯಾಟಿಂಗ್ ಮಾಡಿದ್ದಾರೆ. ಶಿವಣ್ಣ ಮೊದಲಿನಿಂದಲೂ ಕೂಡ ಡಿಕೆ ಪರವಾಗಿ ಅಥವಾ ಡಿಕೆ ಬೆಂಬಲಕ್ಕೆ ನಿಂತುಕೊಂಡಿದ್ದಾರೆ. ಅವರ ಅವಕಾಶ ಕೇಳಿದ್ದರಲ್ಲಿ ತಪ್ಪೇನಿದೆ ಅಂತ ಕೇಳಿದ್ದಾರೆ. dk shivakumar ಅವರು ಕೆಪಿಸಿಸಿ ಅಧ್ಯಕ್ಷರಾಗಿದ್ದಾರೆ. ಕಷ್ಟ ಕಾಲದಲ್ಲಿ ಪಕ್ಷವನ್ನು ಕಟ್ಟಿ ಪಕ್ಷವನ್ನು ಮುನ್ನಡೆಸಿದ್ದಾರೆ. ದಲಿತ ಸಿಎಂ ವಿಚಾರ ಹೈಕಮಾಂಡ್ಗೆ ಬಿಟ್ಟಿದ್ದು ಅಂತ ಕೂಡ ಹೇಳಿದ್ದಾರೆ. ಸಿಎಂ ಬದಲಾವಣೆ ವಿಚಾರ ಹೈಕಮಾಂಡ್ ತೀರ್ಮಾನ ಮಾಡುತ್ತೆ, ನನಗೊಂದು ಅವಕಾಶ ಕೊಡಿ ಅಂತ ಕೇಳಿದ್ದೇನೆ, ದೆಹಲಿಗೆ ಹೋಗಿ ಸಚಿವ ಸ್ಥಾನಕ್ಕೆ ಮನವಿ ಮಾಡಿದ್ದೇನೆ ಅಂತ ಹೇಳಿ ತಮ್ಮ ಸಚಿವ ಸ್ಥಾನದ ಆಕಾಂಕ್ಷೆಯನ್ನು ವ್ಯಕ್ತಪಡಿಸ್ತಾ dk shivakumar ಪರವಾಗಿ ಬ್ಯಾಟಿಂಗನ್ನು ಮಾಡಿದ್ದಾರೆ.
ಯಾಕಂದರೆ ಅವರು ಕೆಪಿಸಿಸಿ ಅಧ್ಯಕ್ಷರಾಗಿದ್ದರು, ಆಮೇಲೆ ಕಷ್ಟ ಕಾಲದಲ್ಲಿ ಕೆಪಿಸಿಸಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ ಅಲ್ವಾ? ಅವರಿಗೆ ರೈಟ್ಸ್ ಇದೆ, ತಪ್ಪೇನಿದೆ ಕೇಳೋದ್ರಲ್ಲಿ?
8 ಬಾರಿ MLA.
ಅದೇನೇ ಏನೇ ನಮ್ಗೆ ಅವ್ರ ರೈಟ್ಸ್ ಇದ್ದರು, ನಮ್ಗೆ ರೈಟ್ಸ್ ಇದ್ದರು, ಏನೇ ಇದ್ರೂ ಕೂಡ ಅದು ಹೈಕಮಾಂಡ್, ನಮ್ಮ ಹೈಕಮಾಂಡ್ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬದ್ಧ.
ಅವ್ರನ್ನ ಮಾಡಿ ಅಂತೇಳಿ
ಒಂದೊಂದು ಹೇಳ, ಅವರವ್ರ ಅಭಿಪ್ರಾಯಗಳು ಅವರು ವ್ಯಕ್ತಪಡಿಸ್ತಾರೆ. ಪ್ರಜಾಪ್ರಭುತ್ವ ಇದು. ಆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಆ ಅಭಿಪ್ರಾಯಗಳನ್ನ ಒಂದು ಕಸಿದ್ಕೊಳ್ಳೋಕ್ಕಾಗ್ತದ? ಅವ್ರವ್ರ ಇಷ್ಟ ಅದು ಅಲ್ವಾ?
ಅಲ್ಲ, ತಾವು ಕೂಡ ದಲಿತ ಸಮುದಾಯದವರು, ಈಗ ಪರಮೇಶ್ವರ್ ಅವರನ್ನು ಮಾಡಿ ಅಂತೇಳಿ ಡಿಮ್ಯಾಂಡ್ಸ್ ಶುರು ಆಗಿದೆ ಸರ್.
ನೋಡಿ, ಏನೇ ಇದ್ದರೂ ಕೂಡ ಹೈಕಮಾಂಡ್ ತೀರ್ಮಾನ, ಹೈಕಮಾಂಡ್ ತೀರ್ಮಾನಕ್ಕೆ ನಾವೆಲ್ಲರೂ ಕೂಡ ಬದ್ಧ. ಕೇಳೋದ್ರಲ್ಲಿ ತಪ್ಪೇನಿದೆ? ಯಾಕಂದರೆ ಅವರು ಕೆಪಿಸಿಸಿ ಅಧ್ಯಕ್ಷರಾಗಿದ್ದರು, ಆಮೇಲೆ ಕಷ್ಟ ಕಾಲದಲ್ಲಿ ಕೆಪಿಸಿಸಿ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ ಅಲ್ವಾ? ಅವರಿಗೆ ರೈಟ್ಸ್ ಇದೆ, ತಪ್ಪೇನಿದೆ ಕೇಳೋದ್ರಲ್ಲಿ?
8 ಬಾರಿ MLA.
ಅದೇನೇ.